ನಮಸ್ತೆ ಯೋಗೀಸ್, ಹೇಗಿದ್ದೀರಾ ಎಲ್ಲರೂ? ಫ್ರೆಂಡ್ಸ್, ಈ ಒಂದು ಅಭ್ಯಾಸನ ನೋಡಿಬಿಟ್ಟು ನೀವು ಗೆಸ್ ಮಾಡ್ಬೋದು ಇವತ್ತಿನ ಸೆಷನಲ್ಲಿ ನಾವು ಭಸ್ತ್ರಿಕಾ ಪ್ರಾಣಾಯಾಮ, ಸೊ ಈ ಒಂದು ಪ್ರಾಣಾಯಾಮದ ಕಂಪ್ಲೀಟ್ ಡೀಟೇಲ್ಸ್ ನಾವು ತಿಳ್ಕೊಳ್ಳೋಣ. ಮತ್ತು ಇದರ ಒಂದು ರೈಟ್ ಟೆಕ್ನಿಕ್ ಏನು ಮತ್ತು ಇದರ ಅಡ್ವಾಂಟೇಜಸ್ ಏನು ಅಂತ ಹೇಳ್ಬಿಟ್ಟು ಸೊ ಇವತ್ತಿನ ಸೆಷನ್ನಲ್ಲಿ ನಾನು ಮಾತಾಡ್ತೀನಿ. ಫ್ರೆಂಡ್ಸ್, ನಮ್ಮ ಲೈಫ್ ಸ್ಟೈಲ್ ಹೇಗಾಗೋಗಿದೆ ಅಂದರೆ ನಮ್ಮ ಮೈಂಡ್ ಏನಿದೆ ಅಲ್ಲ ಅದನ್ನು ಒಂದು ಶಾಂತತೆ ರೀತಿಯಿಂದ ಏನಾಗುತ್ತೆ ಒಂದು ಬ್ಯಾಲೆನ್ಸ್ ವೇನಲ್ಲಿ ಇಟ್ಕೊಳ್ಳೋದೇ ಒಂದು ಚಾಲೆಂಜ್ ಆಗೋಗಿದೆ. ಏಕೆಂದರೆ ಅಷ್ಟೊಂದು ಮಾನಸಿಕವಾಗಿ ನಮಗೇನಾಗುತ್ತೆ ಒಂದು ಟಯರ್ಡ್ನೆಸ್ ಅಥವಾ ಒಂದು ವೀಕ್ನೆಸ್ ಫೀಲ್ ಆಗುತ್ತೆ. ಸೊ ಈ ಒಂದು ಟಯರ್ಡ್ನೆಸ್ಸಿಂದ ಏನಾಗುತ್ತೆ, ಮನುಷ್ಯ ಫಿಸಿಕಲ್ ಎಕ್ಸಸೈಸ್ ಮಾಡೋದಂತೂ ತುಂಬ ದೂರದ ಮಾತು. ಸೊ ಏನಾಗುತ್ತೆ ಫ್ರೆಂಡ್ಸ್, ಈ ಒಂದು ಮಾನಸಿಕ ಒತ್ತಡದಿಂದ ಈವನ್ ಏನಾಗುತ್ತೆ ಸ್ಟೂಡೆಂಟ್ಸ್ಗಳಲ್ಲಿ ಕೂಡ ಏನಾಗುತ್ತೆ ಒಂದು ಸ್ಟಡಿ ಪ್ರೆಷರ್ನಿಂದ ಆಗಿ ಅವ್ರಿಗೆ ಕೂಡ ಒಂದು ಡಿಪ್ರೆಷನ್ಗೆ ಒಳಗಾಗ್ತಾರೆ. ಅಷ್ಟೊಂದು ಕಾಂಪಿಟೇಷನ್ ಆಗೋಗಿದೆ ಇವಾಗ. ಸೊ ಈ ಥರದ ಒಂದು ಸಿಚುಯೇಷನಲ್ಲಿ ನಾವು ಡೈಲಿ ಅಟ್ಲೀಸ್ಟ್ 10 to 15 minutes ಆದರೂ ಪ್ರಾಣಾಯಾಮ ಮಾಡೋದ್ರಿಂದ ಈ ಒಂದು ಮಾನಸಿಕವಾಗಿ ಏನೋ ಒಂದು ಸ್ಟ್ರೆಸ್ ಫೀಲ್ ಆಗುತ್ತೆ, ಒಂದು ಟೈರ್ಡ್ನೆಸ್ ಫೀಲ್ ಆಗುತ್ತಲ್ಲ, ಇದರಿಂದ ನಾವು ದೂರ ಇರ್ಬೋದು. ಫ್ರೆಂಡ್ಸ್, ಈ ಒಂದು ಭಸ್ತ್ರಿಕಾ ಪ್ರಾಣಾಯಾಮ ಮಾಡೋದ್ರಿಂದ ಯಾವ ಯಾವ ಲಾಭಗಳು ಉಂಟಾಗುತ್ತೆ ಅಂತ ಹೇಳ್ಬಿಟ್ಟು, ಸೊ ಫಸ್ಟ್ ಮೊದಲನೇದು ಬಂದುಬಿಟ್ಟು ಅದು ಬ್ಲಡ್ ಸರ್ಕ್ಯುಲೇಷನ್ ಏನಿದೆ ಅಲ್ಲ ಫ್ರೆಂಡ್ಸ್, ಇದು ತುಂಬ ಚೆನ್ನಾಗಿ ಮಾಡುತ್ತೆ ಮತ್ತು ಬ್ಲಡ್ನ ಪ್ಯೂರಿಫೈ ಮಾಡುತ್ತೆ. ಏಕೆಂದರೆ ಬ್ಲಡ್ಡಿಂದನೇ ಏನಾಗುತ್ತೆ ನಮ್ಮ ಕಂಪ್ಲೀಟಾಗಿ ನಮ್ಮ ದೇಹದಲ್ಲಿ ಏನಾಗುತ್ತೆ ರಕ್ತದ ಒಂದು ಸಂಚಾಲನೆ ಏನಾಗುತ್ತಲ್ಲ, ಸೊ ರಕ್ತದ ಮೂಲಕನೇ ಕಂಪ್ಲೀಟಾಗಿ ನ್ಯೂಟ್ರಿಷನ್ ಏನಿದೆ ಅಲ್ಲ ಅದು ಸಪ್ಲೈ ಆಗುತ್ತೆ ಕಂಪ್ಲೀಟಾಗಿ. ಸೊ ಏನಾಗುತ್ತೆ ಈ ಒಂದು ರಕ್ತ ಏನಿದೆ ಅಲ್ಲ ಅದು ಒಂದು ಟಾಕ್ಸಿನ್ಸ್ ಏನಿರುತ್ತೆ ಅದರಲ್ಲಿ ಒಂದು ಆಕ್ಸಿಜನ್ ಕೆಪಾಸಿಟಿ ಏನಿದೆ ಅಲ್ಲ ಅದು ತುಂಬ ಜಾಸ್ತಿ ಆಗೋ ಹಾಗೆ ಮಾಡುತ್ತೆ. ಮತ್ತು ಬ್ಲಡ್ನ ಪ್ಯೂರಿಫೈ ಮಾಡ್ತಕ್ಕಂತಹ ಕೆಲಸ ಈ ಒಂದು ಭಸ್ತ್ರಿಕಾ ಪ್ರಾಣಾಯಾಮ ಮಾಡುತ್ತೆ. ಪ್ಲಸ್ ಏನಾಗುತ್ತೆ ಫ್ರೆಂಡ್ಸ್, ಈ ಒಂದು ಆಕ್ಸಿಜನ್ ಲೆವೆಲ್ ಏನಿದೆ ಅಲ್ಲ ಈ ಬ್ಲಡ್ಡಲ್ಲಿ ಇನ್ಕ್ರೀಸ್ ಆಗೋದ್ರಿಂದ ಏನಾಗುತ್ತೆ ಒಂದು ಕಂಪ್ಲೀಟಾಗಿ ನಮ್ಮ ದೇಹದಲ್ಲಿ ಏನು ಟಾಕ್ಸಿನ್ಸ್ಗಳಿರುತ್ತಲ್ಲ ಅದು ಈಸಿಯಾಗಿ ಹೊರ ಹಾಕಲಿಕ್ಕೆ ಹೆಲ್ಪ್ ಆಗುತ್ತೆ. ಫ್ರೆಂಡ್ಸ್, ನೆಕ್ಸ್ಟ್ ಅಡ್ವಾಂಟೇಜ್ ಬಂದುಬಿಟ್ಟು ಅದು ಒಂದು ನಮ್ಮ ಲಂಗ್ಸ್ ಏನಿರುತ್ತಲ್ಲ ಫ್ರೆಂಡ್ಸ್, ಈ ಒಂದು ನಮ್ಮ ಲಂಗ್ಸ್ ಏನಿದೆ ಅಲ್ಲ ಅದರ ಒಂದು ಕೆಪಾಸಿಟಿ ಇದೆ ಅಲ್ಲ ಅದು ಜಾಸ್ತಿ ಆಗೋ ಹಾಗೆ ಮಾಡುತ್ತೆ. ಅಂದರೆ ಅದಕ್ಕೆ ಏನು ಒಂದು ಆಕ್ಸಿಜನ್ ಸಪ್ಲೈ ಆಗಬೇಕಲ್ಲ ನಾರ್ಮಲಾಗಿ, ಸೊ ಅದು ನಾರ್ಮಲಾಗಿ ಆಗೋ ಹಾಗೆ ಮಾಡುತ್ತೆ. ಮತ್ತು ಒಂದು ಲಂಗ್ ರಿಲೇಟೆಡ್ ಡಿಸೀಸಸ್ ಅಂದರೆ ಬ್ರಾಂಕೈಟಿಸ್ ಇರ್ಬೋದು, ಅಸ್ತಮಾ ಇರ್ಬೋದು, ಈವನ್ ಏನಾಗುತ್ತೆ ಒಂದು ವೀಸಿಂಗ್ ಪ್ರಾಬ್ಲಮ್ ಏನಂತಾರೆ ಅಂದರೆ ಉಸಿರಾಡಿದಾಗ ಏನು ಸೌಂಡ್ ಬರುತ್ತಲ್ಲ, ಸೊ ಅದಕ್ಕೆ ವೀಸಿಂಗ್ ಅಂತಾರೆ. ಸೊ ಈ ಒಂದು ವೀಸಿಂಗ್ ಸಮಸ್ಯೆ ಇರೋರು ಕೂಡ ಈ ಒಂದು ಪ್ರಾಣಾಯಾಮ ಭಸ್ತ್ರಿಕಾ ಪ್ರಾಣಾಯಾಮನ ಅಭ್ಯಾಸ ಮಾಡ್ಬೋದು.
ಮತ್ತು ಅವರಿಗೆ ಕೆಲವರಿಗೆ ಲಂಗ್ ಡಿಸೀಸಸ್ ಇರುತ್ತೆ, ಮತ್ತು ಥ್ರೋಟ್ ಡಿಸೀಸ್ ಇರುತ್ತೆ. ಇವನ್ ಏನಾಗುತ್ತೆ, ಸೈನಸ್ ಅಂತ ಕರೀತಾರೆ, ಅಂದರೆ ಇಲ್ಲೆಲ್ಲ ಬ್ಲಾಕೇಜ್ ಆಗುತ್ತೆ. ಸೊ ಈ ಒಂದು ಪ್ರಾಬ್ಲಮ್ ಇರೋರು ಕೂಡ ಈ ಒಂದು ಭಸ್ತ್ರಿಕಾ ಪ್ರಾಣಾಯಾಮನ ಅಭ್ಯಾಸ ಮಾಡ್ಬೋದು. ಸೊ ಅದರಿಂದ ಏನಾಗುತ್ತೆ, ಈ ಒಂದು ಕಂಡೀಷನ್ಸ್ಗಳಲ್ಲಿ ರಿಲೀಫ್ ಸಿಗುತ್ತೆ. ಫ್ರೆಂಡ್ಸ್, ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಂತ ಅಂದರೆ, ಅದು ನಮ್ಮ ದೇಹದಲ್ಲಿ ಈ ಮೂರು ಆರ್ಗನ್ಸ್ಗಳೇನಿದೆಯಲ್ಲ, ಅದಕ್ಕೆ ತುಂಬ ಆಕ್ಸಿಜನ್ ಸಪ್ಲೈ ಏನಾಗುತ್ತೆ ಅದು ಬೇಕಾಗುತ್ತೆ. ಮತ್ತು ಅದು ಆಕ್ಸಿಜನ್ನ ಯೂಸ್ ಮಾಡ್ಕೊಳ್ಳುತ್ತೆ. ಅದು ಯಾವ್ಯಾವುದು ಅಂತ ಅಂದರೆ ನಮ್ಮ ಬ್ರೈನ್. ಸೊ ನಮ್ಮ ಬ್ರೈನ್, ಹಾರ್ಟ್ ಮತ್ತು ಲಿವರ್. ಫ್ರೆಂಡ್ಸ್, ಏನಾಗುತ್ತೆ ಈ ಒಂದು ಆರ್ಗನ್ಸ್ಗಳಲ್ಲಿ ಏನಾಗುತ್ತೆ, ಆಕ್ಸಿಜನ್ ನೀಡ್ ಇರುತ್ತಲ್ಲ, ಅದು ಹೈಯೆಸ್ಟ್ ಅಮೌಂಟಲ್ಲಿ ಬೇಕಾಗುತ್ತೆ. ಫ್ರೆಂಡ್ಸ್, ಏನಂದರೆ example liver. So friends, liver ಏನು ಮಾಡುತ್ತೆ, ಬೈಲ್ ಜ್ಯೂಸ್ ಅಂತ ಹೇಳಿ ಸಕ್ರೇಟ್ ಮಾಡುತ್ತೆ. ಈ ಒಂದು ಬೈಲ್ ಜ್ಯೂಸ್ನ ಸೆಕ್ರೇಟ್ ಮಾಡೋದ್ರಿಂದ ಏನಾಗುತ್ತೆ, ಒಂದು ಕೊಬ್ಬು ಏನಿರುತ್ತಲ್ಲ ಫ್ರೆಂಡ್ಸ್, ಫ್ಯಾಟ್ ಅಂತ ಏನು ಹೇಳ್ತೀವಿ, ಇದನ್ನು ಬೈಲ್ ಜ್ಯೂಸ್ ಏನಾಗುತ್ತೆ ಇದು ಕರಗಲಿಕ್ಕೆ ಹೆಲ್ಪ್ ಆಗುತ್ತೆ. ಸೊ ಫ್ರೆಂಡ್ಸ್, ಏನಾಗುತ್ತೆ, ಈ ಒಂದು ಭಸ್ತ್ರಿಕಾ ಪ್ರಾಣಾಯಾಮ ಮಾಡೋದ್ರಿಂದ ಏನಾಗುತ್ತೆ, ಲಿವರಲ್ಲಿ ಆಕ್ಸಿಜನ್ ಕೆಪಾಸಿಟಿ ಏನಾಗುತ್ತೆ ಅದು ಜಾಸ್ತಿ ಆಗುತ್ತೆ. ಮತ್ತು ಏನು ಕೊಬ್ಬು ಅಂಶ ಏನಿರುತ್ತಲ್ಲ ಫ್ರೆಂಡ್ಸ್, ಅದು ಶೇಖರಣೆ ಆಗಿರುತ್ತಲ್ಲ, ಅದು ಒಂದು ಮೆಟಬಾಲಿಸಮ್ ಆಗೋದಿಲ್ಲ. ಸೊ ಆ ಒಂದು ಮೆಟಬಾಲಿಸಮ್ ಆಗದೇ ಇರೋ ಪ್ರಾಬ್ಲಮ್ ಏನಾಗುತ್ತೆ ಈ ಒಂದು ಭಸ್ತ್ರಿಕಾ ಪ್ರಾಣಾಯಾಮ ಮಾಡೋದ್ರಿಂದ ಸಾಲ್ವ್ ಆಗುತ್ತೆ. ಫ್ರೆಂಡ್ಸ್, ಇವನ್ ಏನಾಗುತ್ತೆ, ಒಂದು ಲಿವರ್ ಕಂಡೀಷನಲ್ಲಿ ಕೆಲವರಿಗೆ ಏನಾಗುತ್ತೆ, ಫ್ಯಾಟ್ ಅಂಶ, ಸೊ ಕೊಬ್ಬಿನ ಅಂಶದ್ದು ಯಾವುದಾದ್ರೂ ವಸ್ತು ತಿಂದರೂ ಸಾಕು, ಅವ್ರಿಗೇನಾಗುತ್ತೆ ಸ್ಟಮಕ್ ಅಪ್ಸೆಟ್ ಆಗುತ್ತೆ, ಅಬ್ಡಮನ್ ಪ್ರಾಬ್ಲಮ್ ಆಗುತ್ತೆ. ಸೊ ಅದು ಕೂಡ ಸಾಲ್ವ್ ಆಗುತ್ತೆ. ಫ್ರೆಂಡ್ಸ್, ಈ ಒಂದು ಪ್ರಾಣಾಯಾಮ ಏನಿದೆ ಅಲ್ಲ, ಭಸ್ತ್ರಿಕಾ ಪ್ರಾಣಾಯಾಮ ಮಾಡೋದ್ರಿಂದ ಏನಾಗುತ್ತೆ, ಒಂದು ಫೇಸಲ್ಲಿ ಒಂದು ಗ್ಲೋ ಬರುತ್ತೆ. ಯಾಕೆಂದರೆ ಒಂದು ಬ್ಲಡ್ ಸರ್ಕ್ಯುಲೇಷನ್ ಏನಾಗುತ್ತಲ್ಲ ಆಟೋಮೆಟಿಕ್ಕಾಗಿ ಇನ್ಕ್ರೀಸ್ ಆಗುತ್ತೆ. ಮತ್ತು ಕಂಪ್ಲೀಟಾಗಿ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗೋದ್ರಿಂದ ಏನಾಗುತ್ತೆ, ಫೇಸ್ ಗ್ಲೋ ಬರುತ್ತೆ. ಫ್ರೆಂಡ್ಸ್, ಈವನ್ ಏನಾಗುತ್ತೆ, ಒಂದು ಆಕ್ಸಿಜನ್ ಲೆವೆಲ್ ಜಾಸ್ತಿ ಆಗೋದ್ರಿಂದ ಏನಾಗುತ್ತೆ, ಒಂದು ಕಂಪ್ಲೀಟಾಗಿ ನಾವು ಎನರ್ಜೆಟಿಕ್ ಫೀಲ್ ಮಾಡ್ತೀವಿ. ಮತ್ತು ಒಂದು ಲೇಸಿನೆಸ್ ಏನಿರುತ್ತಲ್ಲ ಅದು ಕೂಡ ನಮಗೆ ಲೇಸಿ ಆಗೋದು ಕಂಪ್ಲೀಟಾಗಿ ಅವಾಯ್ಡ್ ಆಗುತ್ತೆ. ಮತ್ತು ನಾವು ಪೂರ್ತಿ ದಿನ ಆ್ಯಕ್ಟಿವ್ ಆಗಿ ಫೀಲ್ ಮಾಡ್ತೀವಿ ಮತ್ತು ಎನರ್ಜೆಟಿಕ್ ಆಗಿ ನಾವು ಫೀಲ್ ಮಾಡ್ತೀವಿ. ಫ್ರೆಂಡ್ಸ್, ಈ ಒಂದು ಭಸ್ತ್ರಿಕಾ ಪ್ರಾಣಾಯಾಮ ಮಾಡೋದ್ರಿಂದ ಏನಾಗುತ್ತೆ, ಇನ್ಸೋಮ್ನಿಯಾ ಅಂತ ಹೇಳಿ ಕರೀತಾರೆ, ಅಂದರೆ ಡಿಸ್ಟರ್ಬ್ ಸ್ಲೀಪ್. ಸೊ ಅನಿದ್ರತೆ ಪ್ರಾಬ್ಲಮ್ ಏನಾಗುತ್ತೆ ಇದು ಕೂಡ ಸಾಲ್ವ್ ಆಗುತ್ತೆ. ಸೊ ಫ್ರೆಂಡ್ಸ್, ಈ ಒಂದು ಭಸ್ತ್ರಿಕಾ ಪ್ರಾಣಾಯಾಮ ಏನಿದೆ ಅಲ್ಲ, ಕಾಂಟ್ರಾ ಇಂಡಿಕೇಶನ್ಸ್ ಅಂದರೆ ಯಾರು ಈ ಒಂದು ಪ್ರಾಣಾಯಾಮನ ಮಾಡಬಾರ್ದು ಅಂತ ಹೇಳ್ಬಿಟ್ಟು. ಸೊ ನೆಕ್ಸ್ಟ್ ಪಾರ್ಟ್, ಸೊ ಮೊದಲನೇಗೆ ಬಂದುಬಿಟ್ಟು ಪ್ರೆಗ್ನೆಂಟ್ ಇರೋರು. ಸೊ ಪ್ರೆಗ್ನೆಂಟ್ ಇರೋರು ಖಂಡಿತ ಈ ಒಂದು ಪ್ರಾಣಾಯಾಮದ ಪ್ರಾಕ್ಟೀಸ್ ಮಾಡಬೇಡಿ. ನೆಕ್ಸ್ಟ್ ಬಂದು ಅದು ಹರ್ನಿಯಾ ಪ್ರಾಬ್ಲಮ್ ಇರೋರು. ಸೊ ಇವನ್ ಏನಾಗುತ್ತೆ, ಒಂದು ರೀಸೆಂಟಾಗಿ ಒಂದು ಸರ್ಜರಿ ಆಗಿರುತ್ತೆ, ಸೊ ಅವ್ರು ಕೂಡ ಈ ಒಂದು ಪ್ರಾಕ್ಟೀಸ್ ಮಾಡೋದನ್ನು ಅವಾಯ್ಡ್ ಮಾಡಿ. ಫ್ರೆಂಡ್ಸ್, ನೆಕ್ಸ್ಟ್ ಬಂದುಬಿಟ್ಟು ಹೈಪರ್ ಟೆನ್ಷನ್ ಅಂತ ಹೇಳಿ ಕರೀತಾರೆ. ಸೊ ಹೈ BP ಇರೋರು ಕೂಡ, ಮತ್ತು ಈವನ್ ಎಪಿಲಿಪ್ಸಿ ಸ್ಟ್ರೋಕ್ ಕಂಡೀಷನ್ ಏನಿರುತ್ತಲ್ಲ, ಸೊ ಈ ಒಂದು ಕಂಡೀಷನ್ನಲ್ಲಿ ಕೂಡ ಈ ಒಂದು ಪ್ರಾಣಾಯಾಮ ಅಭ್ಯಾಸ ಮಾಡೋದು ಅವಾಯ್ಡ್ ಮಾಡಿ.
ಫ್ರೆಂಡ್ಸ್, ಬನ್ನಿ ಇವಾಗ ನಾವು ಈ ಒಂದು ಭಸ್ತ್ರಿಕಾ ಪ್ರಾಣಾಯಾಮ ಅಭ್ಯಾಸ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇದನ್ನು ಏನಾಗುತ್ತೆ, ನಾವು ಭಸ್ತ್ರಿಕಾ ಪ್ರಾಣಾಯಾಮನ 3 ಫೇಸ್ಗಳಲ್ಲಿ ನಾವು ಪ್ರಾಕ್ಟೀಸ್ ಮಾಡ್ಬೋದು. ಅದು ಸ್ಲೋ, ಮೀಡಿಯಮ್ ಮತ್ತು ಫಾಸ್ಟ್ ಅಂತ ಹೇಳ್ಬಿಟ್ಟು. ಸೊ ಬಿಗಿನರ್ಸ್ ಏನಾಗ್ತಾರೆ, ಸೊ ಮೊದಲನೇದಾಗಿ ಮೊದಲನೇ ಟೈಮ್ ಮಾಡೋರು ಏನಾಗುತ್ತೆ, ಇದನ್ನು ಸ್ಲೋ ಫೇಸಲ್ಲಿ ಮಾಡ್ಬೋದು. ಮತ್ತು ಮೀಡಿಯಮ್ ಏನಾಗುತ್ತೆ, ಅಡ್ವಾನ್ಸ್ಡ್ ಆಗಿ ಏನು ಪ್ರಾಕ್ಟೀಸ್ ಮಾಡ್ತಿದಾರಲ್ಲಾಗಲೇ, ಸೊ ಅವರು ಮೀಡಿಯಮ್ ಫೇಸ್ ಮಾಡ್ಬೋದು. ಮತ್ತು ಇನ್ನೂ ಜಾಸ್ತಿ ಅಡ್ವಾನ್ಸ್ ಆಗಿ ಪ್ರಾಕ್ಟೀಸ್ ಮಾಡೋರು ಫಾಸ್ಟ್ ಫೇಸಲ್ಲಿ ಈ ಒಂದು ಅಭ್ಯಾಸನ ಮಾಡ್ಬೋದು. ಫ್ರೆಂಡ್ಸ್, ಇದನ್ನು ಈಸಿಯಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೋಸ್ಕರ ನಾನು 3 ಪಾರ್ಟ್ಸಲ್ಲಿ ಡಿವೈಡ್ ಮಾಡಿದ್ದೀನಿ. ಸೊ ಅಂದರೆ ಮೊದಲನೇದಾಗಿ ನಮ್ಮ ಮೂಗು, ಸೊ ನಮ್ಮ ನಾಸ್ಟ್ರಿಲ್ಸ್ ಹೇಗೆ ಈ ಒಂದು ಪ್ರಾಣಾಯಾಮ ಹೇಗೆ ನಾವು ಇದನ್ನ ಯೂಸ್ ಮಾಡೋದು ಅಂಥೇಳಿ. ಸೊ ಸೆಕೆಂಡ್ ಪಾರ್ಟ್ ಬಂದುಬಿಟ್ಟು ಅದು ನಮ್ಮ ಚೆಸ್ಟ್ ಮತ್ತು ಅಬ್ಡಾಮನ್ ಮೂಮೆಂಟ್ ಸೊ ಹೇಗಾಗುತ್ತೆ ಅಂತೇಳಿ. ಸೊ ಥರ್ಡ್ ಪಾರ್ಟಲ್ಲಿ ಹೇಗೆ ನಮ್ಮ ಪೋಶ್ಚರ್ ಹೇಗೆ ಇರಬೇಕು ಈ ಒಂದು ಭಸ್ತ್ರಿಕಾ ಪ್ರಾಣಾಯಾಮ ಪ್ರಾಕ್ಟೀಸ್ ಮಾಡಲಿಕ್ಕೋಸ್ಕರ. ಸೊ ಮೊದಲನೇದಾಗಿ ಬಂದು ನಾವು ನಮ್ಮ ನಾಸ್ಟ್ರಿಲ್ಸ್ನ ಹೇಗೆ ಯೂಸ್ ಮಾಡ್ಕೋತೀವಿ ಅಂತ ಹೇಳಿ ಫ್ರೆಂಡ್ಸ್. ಏನಂದರೆ ಈ ಒಂದು ಭಸ್ತ್ರಿಕಾ ಪ್ರಾಣಾಯಾಮದಲ್ಲಿ ನಾವೇನು ಮಾಡ್ತೀವಿ, ಮೂಗಿನ ಮುಖಾಂತರನೇ ಏನು ಮಾಡ್ತೀವಿ, ಉಸಿರು ತಗೋತೀವಿ ಮತ್ತು ಉಸಿರನ್ನ ಹೊರ ಬಿಡ್ತೀವಿ. ಸೊ ಅಂದರೆ ಈ ರೀತಿ. ಸೊ ಈ ರೀತಿ ನಾವು ಬಾಯಿನ ಕ್ಲೋಸ್ ಮಾಡಿರ್ತೀವಿ. ಸೊ ಯಾವುದೇ ಕಾರಣಕ್ಕೂ ನಮ್ಮ ಬಾಯಿನ ಓಪನ್ ಮಾಡಲ್ಲ. ನಾವು ಮೂಗಿನ ಮುಖಾಂತರನೇ ಏನು ಮಾಡ್ತೀವಿ, ಉಸಿರನ್ನ ಒಳಗೆ ತಗೋತೀವಿ ಮತ್ತು ಉಸಿರನ್ನ ಹೊರ ಬಿಡ್ತೀವಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಮ್ಮ ಚೆಸ್ಟ್ ಮತ್ತು ನಮ್ಮ ಅಬ್ಡಾಮನ್ ಸೊ ಹೇಗಿರಬೇಕು. ಸೊ ಏನಾಗುತ್ತೆ, ನಮ್ಮ ಚೆಸ್ಟ್ ಮತ್ತು ಅಬ್ಡಾಮನ್ ಏನಾಗುತ್ತೆ, ಈ ರೀತಿ ನಾವು ಪ್ರಾಕ್ಟೀಸ್ ಮಾಡಿದಾಗ, ಸೊ ಈ ರೀತಿ ಪ್ರಾಕ್ಟೀಸ್ ಮಾಡಿದಾಗ ಏನಾಗುತ್ತೆ, ಎಕ್ಸ್ಪ್ಯಾನ್ಷನ್ ಆಗುತ್ತೆ. ಸೊ ಅಂದರೆ ಸಂಕುಚಿತಗೊಳ್ಳೋದು ಮತ್ತು ಸೊ ಎಕ್ಸ್ಪ್ಯಾನ್ಷನ್ ಮತ್ತು ಕಾಂಟ್ರಾಕ್ಷನ್ಸ್, ಸೊ ಎರಡು ಕೂಡ ಆಗುತ್ತೆ ಇಲ್ಲಿ. ಸೊ ಏನಾಗುತ್ತೆ, ಅಬ್ಡಾಮನ್ ಮೂಮೆಂಟ್ ಆಗುತ್ತೆ ಮತ್ತು ಚೆಸ್ಟ್ ಮೂಮೆಂಟ್ ಆಗುತ್ತೆ. ಸೊ ರಿಲ್ಯಾಕ್ಸೇಷನ್ ಮತ್ತು ಕಾಂಟ್ರಾಕ್ಷನ್, ಸೊ ಎರಡು ಕೂಡ ಆಗುತ್ತೆ. ಸೊ ಏನಂದರೆ ಫ್ರೆಂಡ್ಸ್, ನೆಕ್ಸ್ಟ್ ಬಂದುಬಿಟ್ಟು ಅದು ನಮ್ಮ ಒಂದು ಪೋಶ್ಚರ್ ಹೇಗಿರಬೇಕು ಅಂತ ಹೇಳಿ. ಫ್ರೆಂಡ್ಸ್, ಪೋಶ್ಚರ್ ಏನಂತ ಅಂದರೆ ನಾನೀಗ ಸುಖಾಸನ ಪೊಸಿಷನಲ್ಲಿದ್ದೀನಿ. ಸೊ ಇದು ಸುಖಾಸನ ಪೊಸಿಷನ್, ಅಥವಾ ನೀವು ಚೇರ್ ಮೇಲಾದರೂ ಕುತ್ಕೊಂಡು ಈ ಒಂದು ಪ್ರಾಣಾಯಾಮ ಪ್ರಾಕ್ಟೀಸ್ ಮಾಡ್ಬೋದು. ಸೊ ಇವನ್ ಏನಂತ ಅಂದರೆ ಒಂದು ವಜ್ರಾಸನ ಅಂತ ಹೇಳಿ ಕರೀತಾರೆ. ಸೊ ವಜ್ರಾಸನದಲ್ಲಿ ಕೂಡ ಕುತ್ಕೊಂಡು ಈ ಒಂದು ಭಸ್ತ್ರಿಕಾ ಪ್ರಾಣಾಯಾಮ ಪ್ರಾಕ್ಟೀಸ್ ಮಾಡ್ಬೋದು. ಬಟ್ ಏನಂದರೆ ಅದು ಸ್ವಲ್ಪ ಅಡ್ವಾನ್ಸ್ಡ್ ಆಗುತ್ತೆ. ಸೊ ಏನಾಗುತ್ತೆ, ಬಿಗಿನರ್ಸ್ಗೆ ಸ್ವಲ್ಪ ಕುತ್ಕೊಂಡು ವಜ್ರಾಸನದಲ್ಲಿ ಕುತ್ಕೊಂಡು ಕಷ್ಟ ಆಗುತ್ತೆ. ಸೊ ಅಡ್ವಾನ್ಸ್ಡ್ ಸ್ಟೇಜಲ್ಲಿ ಪ್ರಾಕ್ಟೀಸ್ ಮಾಡೋರು ಆ ಒಂದು ಪೊಸಿಷನಲ್ಲಿ ಕುತ್ಕೊಂಡು ಈ ಒಂದು ಪ್ರಾಣಾಯಾಮನ ಪ್ರಾಕ್ಟೀಸ್ ಮಾಡ್ಬೋದು. ಫ್ರೆಂಡ್ಸ್, ನಾನೇನು ಹೇಳಿದೆ, ಈ ಒಂದು ಸ್ಲೋ, ಮೀಡಿಯಮ್ ಮತ್ತು ಫಾಸ್ಟ್ ಫೇಸ್ ಅಂತ ಏನು ಹೇಳಿದ್ನಲ್ಲ, ಸೊ ಇದನ್ನೇನಾಗುತ್ತೆ, ಸ್ಲೋ ಫೇಸ್ ಅಂತ ಅಂದರೆ ಸೊ 10 ಸ್ಟ್ರೋಕ್ಸ್ ಹಾಕಬೇಕಾಗತ್ತೆ. ಫ್ರೆಂಡ್ಸ್, ಈ ಒಂದು ಸ್ಟ್ರೋಕ್ಸ್ ಅಂತ ಅಂದರೆ ಏನು? ಸೊ ಈ ರೀತಿ ನೋಡಿ, ನಾನೊಂದು ಟೈಮ್ ತೋರಿಸ್ತೀನಿ, ಅವಾಗ ಗೊತ್ತಾಗುತ್ತೆ. ಸೊ ಫ್ರೆಂಡ್ಸ್, ಇದೇನಾಗುತ್ತೆ, ಇದು ಒನ್ ಸ್ಟ್ರೋಕ್ ಅಂತ ಹೇಳಿ ಕರೀತಾರೆ. ಸೊ ಫ್ರೆಂಡ್ಸ್, ಏನಾಗುತ್ತೆ, ಬಿಗಿನರ್ಸ್ ಏನಾಗುತ್ತೆ, ಸೊ ಸ್ಲೋ ಫೇಸ್ ಏನಾಗುತ್ತೆ, ಈ ಒಂದು ಹಾರ್ಟ್ ಕಂಡೀಷನ್ ಇರೋರು ಏನಾಗುತ್ತೆ, ಈ ಒಂದು ಮತ್ತು ಬಿಗಿನರ್ಸ್ ಈ ಒಂದು ಸ್ಲೋ ಫೇಸಲ್ಲೇ ಪ್ರಾಕ್ಟೀಸ್ ಮಾಡೋದು ತುಂಬ ಒಳ್ಳೆಯದು. ಸೊ ಫ್ರೆಂಡ್ಸ್, ಬನ್ನಿ ಈಗ ನಾವು ಈ ಒಂದು ಸ್ಲೋ ಫೇಸಲ್ಲಿ ಪ್ರಾಕ್ಟೀಸ್ ಮಾಡೋಣ. ಸೊ ನಾವು ಏನು ಮಾಡ್ತೀವಿ, ಇಲ್ಲಿ 10 ಸ್ಟ್ರೋಕ್ಸ್ ಹಾಕ್ತೀವಿ. ಸೊ ಈ ರೀತಿ.
Normal breathe in, breathe out. Relax. So friends, ಇದಾಗಿತ್ತು ಸ್ಲೋ ಫೇಸ್. ಸೆಕೆಂಡ್ ಬಂದುಬಿಟ್ಟು ಅದು ಮೀಡಿಯಮ್ ಫೇಸ್. ಸೊ ಈ ಒಂದು ಮೀಡಿಯಮ್ ಫೇಸಲ್ಲಿ ಏನು ಮಾಡ್ಬೋದು ನಾವು 15 ಸ್ಟ್ರೋಕ್ಸ್ ಹಾಕ್ಬೋದು. ಸೊ ಬನ್ನಿ ಇವಾಗ 15 ಸ್ಟ್ರೋಕ್ಸ್ ನಾವು ಮಾಡೋಣ ಮೀಡಿಯಮ್ ಫೇಸಲ್ಲಿ. So eyes closed, back straight. Relax. Normal breathe in, breathe out. So friends, ನೀವು ನೋಡ್ಬೋದು ನಾನು ಕೈನ ಮೇಲೆತ್ತುವಾಗ ನಾನೇನು ಮಾಡ್ತೀನಿ, ಇನ್ಹೇಲ್ ಮಾಡ್ತೀನಿ ಮತ್ತು ಕೈನ ಕೆಳಗೆ ತೊಗೊಂಡು ಬರುವಾಗ ಎಕ್ಸೇಲ್ ಮಾಡ್ತೀನಿ. So inhale, exhale. So friends, ಬನ್ನಿ ಇವಾಗ ನಾವು ಲಾಸ್ಟ್ ರೌಂಡ್ ಅದು ಫಾಸ್ಟ್ ಫೇಸಲ್ಲಿ ನಾವು ಮಾಡೋಣ. ಸೊ ಫಾಸ್ಟ್ ಫೇಸಲ್ಲಿ ಏನು ಮಾಡ್ಬೋದು, ನಾವು 20 ಸ್ಟ್ರೋಕ್ಸ್ನ ಹಾಕ್ಬೋದು. ಸೊ ಬನ್ನಿ ಈಗ ಪ್ರಾಕ್ಟೀಸ್ ಮಾಡೋಣ. Eyes closed, back straight. Relax. Normal breathe in, breathe out. So friends, ಈ ರೀತಿ ಭಸ್ತ್ರಿಕಾ ಪ್ರಾಣಾಯಾಮನ ನೀವು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಫ್ರೆಂಡ್ಸ್, ನಾನೇನು ಹೇಳಿದ್ನಲ್ಲ ಈ ಸ್ಟ್ರೋಕ್ಸ್ ಅಂತ ಹೇಳಿಬಿಟ್ಟು ಸ್ಲೋ ಆಗಿ ಅಥವಾ ಬಿಗಿನರ್ಸ್ ಏನಿದಾರಲ್ಲ ಫ್ರೆಂಡ್ಸ್, ಸೊ ಬಿಗಿನರ್ಸ್ ಏನು ಮಾಡ್ಬೋದು, ಸೊ ಈ ರೀತಿ ಒಂದೊಂದು ಸ್ಟ್ರೋಕ್ ಏನಿದೆ ಅಲ್ಲ ಫ್ರೆಂಡ್ಸ್, ಇದನ್ನು ಏನು ಮಾಡ್ಬೋದು ನೀವು 3 ಸೈಕಲ್ಸ್ನ ನೀವು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಸೊ 3 ಸೈಕಲ್ಸ್ ಅಂದರೆ ಸೊ ಬಿಗಿನರ್ಸ್ 10 into 3, so 30 strokes ನೀವು ಹಾಕ್ತೀರಾ ಸ್ಲೋ ಫೇಸಲ್ಲಿ. ಸೊ ಮೀಡಿಯಮ್ ಫೇಸ್ನಲ್ಲಿರೋರು ಏನು ಮಾಡ್ಬೋದು, ಇದು ಮೀಡಿಯಮ್ ಫೇಸಲ್ಲಿ 15 ಸ್ಟ್ರೋಕ್ಸ್ ಹಾಕ್ಬಿಟ್ಟು ಇದನ್ನು 3 ಸೈಕಲ್ಸ್ ನೀವು ಮಾಡಿದ್ರೆ ಸೊ 45 ಸ್ಟ್ರೋಕ್ಸ್ ಆಗುತ್ತೆ. ಸೊ ಈ ರೀತಿ ಸ್ಲೋ, ಮೀಡಿಯಮ್, ಫಾಸ್ಟ್ ಫೇಸಲ್ಲಿ ನೀವು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ ಈ ಒಂದು ಭಸ್ತ್ರಿಕಾ ಪ್ರಾಣಾಯಾಮನ. ಸೊ ಅವಾಗ ಏನಾಗುತ್ತೆ, ಇದರ ಒಂದು ಅಡ್ವಾಂಟೇಜ್ ಏನಾಗುತ್ತಲ್ಲ ಅದು ಕಂಪ್ಲೀಟಾಗಿ ನಿಮಗೆ ದೊರಕುತ್ತೆ. ಸೊ ಫ್ರೆಂಡ್ಸ್, ಏನಾಗುತ್ತೆ ಈ ಒಂದು ಭಸ್ತ್ರಿಕಾ ಪ್ರಾಣಾಯಾಮ ಮಾಡೋದ್ರಲ್ಲಿ ನಿಮಗೇನಾದರೂ ಡೌಟ್ಸ್ ಇದ್ದರೆ ನೀವು ನನಗೆ ಕಮೆಂಟ್ಸ್ ಮಾಡ್ಬೋದು. ಫ್ರೆಂಡ್ಸ್, ಈ ಒಂದು ಪೊಸಿಷನ್ ಏನಿದೆ ಅಲ್ಲ, ಇದು ಒಂದು ಮಾಡ್ರನ್ ಟೆಕ್ನಿಕ್. ಬಟ್ ಹಠ ಯೋಗದಲ್ಲಿ ಏನಾಗುತ್ತೆ, ಈ ಒಂದು ಪೊಸಿಷನ್ನ ಈ ರೀತಿ ಕೂಡ ಮಾಡ್ಬೋದು. ಅಂದರೆ ಚಿನ್ನ ಮುದ್ರ ಏನಿದೆ ಅಲ್ಲ, ಸೊ ಈ ರೀತಿ ಚಿನ್ನ ಮುದ್ರೆ ಹಾಕ್ಬಿಟ್ಟು ಐಸ್ ಕ್ಲೋಸ್ಡ್. ಸೊ ಜಸ್ಟ್ ಈ ರೀತಿ ಕುತ್ಕೊಂಡ್ಬಿಟ್ಟು ಇನ್ಹೇಲ್ ಎಕ್ಸೇಲ್ ಮಾಡ್ಬೋದು ಈ ರೀತಿ. ಸೊ ಇದು ಕೂಡ ರೈಟ್ ಟೆಕ್ನಿಕೆ, ಬಟ್ ಇದೇನಾಗುತ್ತೆ ಒಂದು ಓಲ್ಡ್ ವರ್ಷನ್ ಆಗುತ್ತೆ. ಸೊ ಇವಾಗ ಒಂದು ಭಸ್ತ್ರಿಕಾ ಏನಿದೆ ಅಲ್ಲ ಫ್ರೆಂಡ್ಸ್, ಇದನ್ನು ಪ್ರಾಕ್ಟೀಸ್ ಮಾಡುವಾಗ ಸೊ ಈ ರೀತಿ ಹ್ಯಾಂಡ್ ಪೊಸಿಷನ್ ಏನಿದೆ ಅಲ್ಲ, ಈ ರೀತಿ ಪೊಸಿಷನಲ್ಲೇ ಏನು ಮಾಡ್ತಾರೆ ಇವಾಗ ಪ್ರಾಕ್ಟೀಸ್ ಮಾಡ್ತಾರೆ. ಸೊ ಫ್ರೆಂಡ್ಸ್, ಹೋಪ್ ನಿಮಗೆ ಈ ಒಂದು ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿ ಭಾವಿಸ್ತೀನಿ. ನಿಮಗೇನಾದ್ರು ಡೌಟ್ಸ್ ಇದ್ದರೆ ನೀವು ಕಮೆಂಟ್ ಮಾಡ್ಬೋದು, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ನಾನು ನಿಮಗೆ ಮತ್ತೆ ನೆಕ್ಸ್ಟ್ ಇನ್ನೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ನೊಂದಿಗೆ ನಾನು ನಿಮಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ನಮಸ್ತೆ.